ಹಾಯ್ ಹಾಯ್ ಬಾ ತಂಗಿ. ತಂಗಿ, ಟೂಗೆಲ್ಲ ಲಿಂಕ್ ಹಾಕಿನಿ, ಜಾಯ್ನ್ ಆಗ್ತಾರಾ? జాయిన్ అవ్వండి, మాట్లాడండి. Thank you, thank you. ఇప్పుడు కామెంట్ షో అవుతుంది. టూగెదర్ లింక్ లింక్ పెట్టాను, జాయిన్ అవ్వండి. Thank you, thank you. ಬನ್ನಿ ಬನ್ನಿ, టూగెదర్ లింక్ లింక్ పెట్టాను, ఎవరైనా కానీ జాయిన్ అవ్వండి, మాట్లాడండి. టూగెదర్ live లింక్ లింక్ ಹಾಕಿದ್ದೀನಿ, ಬನ್ನಿ ಜಾಯಿನ್ ಆಗಿ. ಬರ್ತೀನಿ ಬರ್ತೀನಿ, ಖಂಡಿತ ಬರ್ತೀನಿ. మీ ఛానల్కు సపోర్ట్ చేస్తాను. నా లైవ్కి వచ్చారు కదా, నాకు ఈ నడుములో కొద్దిగా రాలేకపోతున్నాను. వస్తాను వస్తాను. టూగెదర్ లైవ్ లింక్ పెట్టాను, అక్కడ వచ్చి జాయిన్ అవ్వండి. ఎవరైనా కానీ జాయిన్ అయ్యి మాట్లాడండి. ಹಾರಾಡು ಹಕ್ಕಿಯ ನೋಡು. Thank you, thank you. ಹಾರಾಡು ಹಕ್ಕಿಯ ನೋಡು, ಚಿಲಿಪಿಲಿ ಹಾರಾಡು ಹಕ್ಕಿಯ ನೋಡು. ಅಣ್ಣ ಅಣ್ಣಯ್ಯ W H I T two problem ఏం ప్రాబ్లం? ಲಿಂಕ್ పెట్టండి, ಚೆಕ್ చేస్తానండి. ಏನು ಸಮಸ್ಯೆ ಸೋದರ? ಏನು ಸಮಸ್ಯೆ ಸೋದರ? ತಂಗಿ, ನನಗೇನು ಗೊತ್ತಾ, ನೀನು ಕನ್ನಡದಲ್ಲಿ ಮೆಸೇಜ್ ಮಾಡಿ ನಂಗೆ ಇಂಗ್ಲೀಷಲ್ಲಿ ಶೋ ಆಗ್ತಾ ಇದೆ. ಅದು ಏನು ಪ್ರಾಬ್ಲಮ್ ಅಂತ ಗೊತ್ತಾಗ್ತಾ ಇಲ್ಲ. ಅದನ್ನು ಚೆಕ್ ಮಾಡಬೇಕು. ಎಲ್ಲಿ ಹೋಗಿ ಚೆಕ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಅದು. ಆಯಿತಾ? ತಿಂಡಿ ಎಲ್ಲ ಆಯಿತು, ನಿಮ್ದಾಯ್ತಾ? Together live together live link button join అవ్వండి. Thank you, thank you so much, thank you, thank you, thank you, thank you, thank you. ಏಳು ಜನ ಹೈಡಲ್ಲಿದ್ದೀರಾ, ಮೆಸೇಜ್ ಮಾಡಿ, ಕಾಮೆಂಟ್ ಹಾಕಿ, ಲೈಕ್ ಕೊಡಿ. Three like your friends. Like ಇಷ್ಟ నీ లైవ్ వస్తాను, నేను ಲೈವ್ಗೆ ಬರ್ತೀನಿ ಆಯಿತಾ, ಸಪೋರ್ಟ್ ಮಾಡ್ತೀನಿ. ಹ್ಞೂ ಏಳು ಜನ ಹೈಡಲ್ಲಿದ್ದೀರಾ. ಮೈ ತೆಲುಗು, ನನಗೆ ತೆಲುಗು ಕನ್ನಡ ಎರಡು. Thank you so much, thank thank you Chellamma, thank you. ಇಪ್ಪತ್ನಾಲ್ಕು ಜನ ಇದೀರ. ಟುಗೆದರ್ ಲೈವ್ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ, ಮಾತನಾಡಿ. ಹಾರಾಡು ಹಕ್ಕಿಯ ನೋಡು, ಚಿಲಿಪಿಲಿ ಬಂದಗಿ ನೋಡು. ಬನ್ನಿ ಬನ್ನಿ, ಜಾಯ್ನ್ ಆಗಿ ಮಾತನಾಡಿ ಖುಷಿಯಿಂದ. ಬನ್ನಿ ಬನ್ನಿ, ಸಪೋರ್ಟ್ ಮಾಡಿ, ಲೈಕ್ ಕೊಡಿ. ಟುಗೆದರ್ ಲೈವ್ ಲಿಂಕ್ ಹಾಕಿದ್ದೀನಿ, ನಮ್ಮ ಪೋಸ್ಟಲ್ಲಿ ಲಿಂಕ್ ಇದೆ, ಯಾರು ಜಾಯ್ನ್ ಆಗ್ಬೋದು, ಮಾತನಾಡ್ಬೋದು. ದೀಪಾ ಸಿಸ್ಟರ್, ಬಾ ಸಿಸ್ಟರ್, ಬನ್ನಿ ಜಾಯ್ನ್ ಆಗಿ. ಹಾರಾಡು ಹಕ್ಕಿಯ ನೋಡು, ಚಿಲಿಪಿಲಿ ತಾರೆಗಳ ನೋಡು. ಹ್ಮ್ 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 ಹ್ಮ್. ನಂಗೆ ಇಂಗ್ಲೀಷಲ್ಲಿ ಯಾಕೋ ಬರ್ತಾ ಇದೆ. ನಿಮ್ ನೀವು ಲೈವ್ ಆಗಿ ಕಾಮೆಂಟ್ ಮಾಡಿ ಇರಿ ಸಹೋದರ ಮಾಡಿ ಮತ್ತು ಅಲ್ಲಿಗೆ ಬಂದ ನನಗೆ ಸೇರಿದೆ ಹಾಯ್ ಅಂತೇಳಿ. ಬನ್ನಿ ಬನ್ನಿ ಬನ್ನಿ, ಸಪೋರ್ಟ್ ಮಾಡಿ, ಕಾಮೆಂಟ್ ಹಾಕಿ, ಲೈಕ್ ಕೊಡಿ.
ಲೈಕ್ ಯಾರು ಲೈಕ್ ಕೊಡಲ್ಲ ಬಿಡಿ. ಐಡಲ್ ಇರಬೇಡಿ, ಮೆಸೇಜ್ ಮಾಡಿ, ಕಾಮೆಂಟ್ ಹಾಕಿ, ಲೈಕ್ ಕೊಡಿ. ಬನ್ನಿ ಜನರೇ, ಬನ್ನಿ ಬನ್ನಿ, ಮಾತನಾಡಿ, ಖುಷಿಯಿಂದ ಸಪೋರ್ಟ್ ಮಾಡಿ. ನಮ್ಮ ತಂಗಿ ಒಬ್ರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಬನ್ನಿ ಬನ್ನಿ. ಆವಾಗಲೇ ನನ್ನ ಕಾಮೆಂಟ್ ಶೋ ಆಗ್ತಾ ಇಲ್ಲ, ಅದಕ್ಕೆ ಲೈವ್ ಆಫ್ ಮಾಡಿಬಿಟ್ಟೆ. ಅದಕ್ಕೋಸ್ಕರ ಎಲ್ಲ ಹೊರಟೋದು. ಹದಿನಾಲ್ಕು ಜನ ಇದ್ದೀರಾ, ಹದಿನಾಲ್ಕು ಒಂದೊಂದು ಲೈಕ್ ಕೊಟ್ಬಿಟ್ರಪ್ಪ. ಹಾರಾಡು ಹಕ್ಕಿಯ ನೋಡು, ಚಿಲಿಪಿಲ ತಾರೆಗಳ ನೋಡು, ಹಾರಾಡು ಹಕ್ಕಿಯ ನೋಡು, ಚಿಲಿಪಿಲ ತಾರೆಗಳ ನೋಡು. Hi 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 hi, thank you ತಂಗಿಯಮ್ಮ, thank you so much, thank you Chellamma, thank you so much, thank you. ಯಾರು ಲೈಕ್ ಕೊಡಲ್ಲ. ಹಾಯ್ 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 ಚೆಲ್ಲಮ್ಮ, ఏం తిన్నావు? నువ్వు ఏం తిన్నావు? How how ಹೌದು. ನಂಗೆ ಯಾಕೆ ಈ ಥರ ಬರ್ತಾ ಇದೆ ಚೆಕ್ ಮಾಡ್ತೀನಿ. ನನಗೆ ಇಲ್ಲಿ ಆಪ್ಷನ್ನೇ ಕೊಟ್ಟಿಲ್ಲ, ನಾನೇನು ಮಾಡಲಿ? Thank you thank you. ಹನ್ನೊಂದು ಜನ ಹೇಳಲಿದ್ದೀರಾ. ಇದು ಇನ್ನೊಬ್ಬ ಕರಿತೀನಿ.
Thank you, thank you sister, thank you so much, thank you. Hi hi చెల్లి, ಆಯ್ತು ಆಯ್ತು ತಂಗಿ ಬಾ. ಬ್ಲೂ ತಂಗಿ, ನನ್ನ ಟುಗೆದರ್ ಲೈವ್ ಅಲ್ಲಿ ಚಾನಲ್ ಪೋಸ್ಟ್ ಲಿಂಕ್ ಹಾಗೂ ಬಾ ತಂಗಿ, ಮಾತ್ ನಿನ್ನ ಜೊತೆ ಮಾತನಾಡಬೇಕಿತ್ತು. Thank you, thank you, thank you. Telugu Kannada ಎರಡೂ ಇರುತ್ತೆ. ಟುಗೆದರ್ ಲೈವ್ ಲಿಂಕ್ ಹಾಕಿ ಜಾಯಿನ್ ಆಗಿ ಮಾತನಾಡಿ. Thank you, thank you. ಹಾರಾಡು ಹಕ್ಕಿಯ ನೋಡು. Thank you, thank you. ನಂದು ಟಿಫನ್ ಆಯಿತು ತಂಗಿ, ನಿಂದಾಯ್ತಾ? Thank you. ನನಗೆ ಕನ್ನಡದಲ್ಲಿ ಮೆಸೇಜ್ ಮಾಡವ್ವ, ನಂಗೆ ಇಂಗ್ಲೀಷ್ ಬರಲ್ಲ. ಲಿಂಕ್ ಹಾಕಿನಿ ಬಾ ತಂಗಿ, ಜಾಯಿನ್ ಆಗು, ಮಾತನಾಡು. ತೆಲುಗು ಎಮ್ ಯು ಟಿ ಮಾತನಾಡಿ. ತೆಲುಗು ಮಾತನಾಡಬೇಕಾ? సపోర్ట్ చేయండి, లైక్ ఇవ్వండి, కామెంట్ పెట్టండి. టూగెదర్ లింక్ పెట్టాను. ఇక్కడ ఒక ఛానల్ ఉంది దీపా సిస్టర్ అని, వాళ్ళకి కనెక్ట్ అవ్వండి, మీకు రిటర్న్ గిఫ్ట్ ఇస్తారు. Thank you, thank you. Thank you. నేను live ಎಷ್ಟು ಗಂಟೆಗೆ ಹೇಳಿ, ಖಂಡಿತ ಬಂದು ಜಾಯ್ನ್ ಆಗ್ತೀನಿ. ಲೈಕ್ ಮಾಡಿದ್ದೀರಾ, thank you so much. Like ఇచ్చినందుకు thank you so much, thank you. ఐడ్లో ఉండకండి, కామెంట్ పెట్టండి. నా టూగెదర్ లైవ్ పోస్ట్ పెట్టాను, జాయిన్ అవ్వండి. ಐಡಲ್ ಇರಬೇಡಿ, ಮೆಸೇಜ್ ಮಾಡಿ, ಕಾಮೆಂಟ್ ಹಾಕಿ, ಲೈಕ್ ಕೊಡಿ. ಕೊಡ್ತಾರೆ ಕೊಡ್ತಾರೆ, ರಿಟರ್ನ್ ಮಾಡೇ ಮಾಡ್ತಾರೆ. Okay okay, bye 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 bye. ఎందుకు పోతున్నారు? ಐಡಲ್ ಇರಬೇಡಿ, ಮೆಸೇಜ್ ಮಾಡಿ, ಕಾಮೆಂಟ್ ಹಾಕಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಲೈಕ್ ಮಾಡಿದ್ದಕ್ಕೆ thank you. Indian friends morning, hi the friends, good morning. ನಿಮ್ಗೆ ಗುಡ್ ಮಾರ್ನಿಂಗ್ ಹೇಳ್ತಾ ಇದ್ದೆ ನೋಡಿ. Thank you thank you, thank you so much, thank you, thank you, thank you, thank you, thank you Chellamma, thank you so much support చేస్తున్నందుకు thank you. నీ లైవ్కి వస్తే మీరు live ರಾತ್ರಿ ಫಸ್ಟ್ ಹಾಯ್ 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 sister ಅಂತೆ. ನನ್ನ live ಬಂತ ಹಾಯ್ ಸಿಸ್ಟರ್. ಫಸ್ಟ್ ಯಾರನ್ನು ಮಾತನಾಡ್ಬೇಕು ಹೇಳಿ? ತಂಗ್ಯವ್ವ, ನಾ ಟೂಗೆಲ್ಲ ಲಿಂಕ್ ಹಾಕಿನಿ, ಬಾ ಜಾಯಿನ್ ಆಗು, ಮಾತನಾಡು. ಹಾಯ್ ಹಾಯ್ ఇక్కడ ಹಾಯ್ ಹಾಯ್ ಪದ್ಮಾ ಸಿಸ್ಟರ್. ಮಾತನಾಡ್ಕೊಳ್ಳಿ, ನೀವು ನೀವು ಮಾತನಾಡ್ಕೊಂಬಿಡಿ. ಯಾರು ಟೂಗೆಲ್ಲ ಜಾಯ್ನ್ ಆಗಿ ಅಂದರೆ ಯಾರು ಜಾಯ್ನ್ ಆಗಲ್ಲ ಬಿಡಿ. Thank you, thank you. Hello sister, Padma sister. ನಿಮ್ಮ ಲಕ್ಕಿ ಲಕ್ಷ್ಮೀ ಸಿಸ್ಟರ್ ಮಾತನಾಡ್ತಾ ಇದ್ದಾರೆ, ಮಾತನಾಡಿ ಮಾತನಾಡಿ. ನಂಗೆ ಇಂಗ್ಲೀಷ್ ಬರಲ್ಲ ಆಯಿತಾ. ಇಲ್ಲಿ ನಂದು ಏನೋ ಪ್ರಾಬ್ಲಮ್ ಆಗಿದೆ. ನೀವು ಕನ್ನಡದಲ್ಲಿ ಮೆಸೇಜ್ ಮಾಡಿದ್ರೆ ನಂಗೆ ಇಂಗ್ಲೀಷಲ್ಲಿ ಶೋ ಆಗ್ತಾ ಇದೆ. ನಾನು ಏನು ಮಾಡಲಿ? Thank you, thank you so much. Tiffin ಆಯ್ತು ನಂದು, ಟಿಫನ್ ಆಯ್ತು, ನಿಮ್ದು ಆಯ್ತಾ? ನೋಡಿ, ಯಾವ ತಂಗಿನೂ ಬರ್ತಾ ಇಲ್ಲ ಟುಗೆದರ್ ಮಾತನಾಡೋಣ ಅಂತ. ಹೋಗ್ಲಿ ಬಿಡಿ. Thank you, thank you, thank you, thank you Chellamma, thank you so much, thank you, thank you, thank you. ನಂದು ಟಿಫನ್ ಆಯಿತು. Thank you, thank you, thank you so much, thank you. ఇట్లా ఉండుకోండి, కామెంట్ చేయండి, లైక్ చేయండి, సపోర్ట్ చేయండి. ಹಾರಾಡು ಹಕ್ಕಿಯ ನೋಡು, ಚಿಲಿಪಿಗ ತಾರೆಗಳ ನೋಡು. ಹಾರಾಡು ಹಕ್ಕಿಯ ನೋಡು, ಚಿಲಿಪಿಲಿ ತಾರೆಗಳ ನೋಡು. ಟಿಫನ್ ಏ ಆಯಿತು ಸಿಸ್ಟರ್. ಎಲ್ಲಾರು ಹೋದ್ರು, ನೀನೊಬ್ಬನೇ ಇದೀಯ ತಂಗಿಯವ್ವ. ನಮ್ಮ ತಂಗಿ ನೋಡಿ. ಎಲ್ಲರೂ ಸೇರಿ ಹಾಕುವ ಗಂಗವ್ವ ಭಕ್ತ. Thank you so much, thank you, thank you, thank you, thank you, thank you. ಹೌದೌದು, ನೀನು ಬಾ ಅಂದ್ರೆ ನೋಡ್ತಂಗೆ ಟೂಗೆಲ್ಲ ಲಿಂಕ್ ಹಾಕಿನಿ, ಬಾ ಬಾರವ್ವ ಅಂದ್ರೆ ನೀನು ಬರ್ತಾ ಇಲ್ಲ. ಬಿ ಐ ಡಿ ಬಿಡಿ, ನಾನು ಬಿಟ್ಟಾಕಿನಿ ಎಲ್ಲರನ್ನು. ಬಂದವ್ರಿಗೆ ಹಾಯ್, ಹೋದವ್ರಿಗೆ ಬಾಯ್ ಅಷ್ಟೇ ನನ್ನ ಲೈವಲ್ಲಿ. ಇವ್ರು ಬಂದಿಲ್ಲ, ಅವ್ರು ಬಂದಿಲ್ಲ ಅಂತ ನಾನು ತಲೆಗೆಡ್ಸ್ಕೊಳಕ್ ಹೋಗಲ್ಲ. Thank you, thank you, thank you, thank you, thank you. ನಿಮ್ಮ ಲೈವ್ ಟೈಮಿಂಗ್ ಯಾವಾಗ ಹೇಳಿ, ನಾನು ಜಾಯ್ನ್ ಆಗ್ತೀನಿ. ಇಲ್ಲ ನಿಮ್ಮ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತೀನಿ.
ಹಾರಾಡು ಹಕ್ಕಿಯ ನೋಡು. ಬೇಡ ಬೇಡ, ನಾನು ನೋಡ್ಸಲ್ಲವ. ನನ್ನ ಮುಖನೇ ಚೆನ್ನಾಗಿಲ್ಲ ಈ ನಡುವೆ, ಹುಷಾರಿಲ್ಲಲ್ಲ, ಅದಕ್ಕೆ ಮುಖನೇ ಒಂಥರ ಚೇಂಜ್ ಆಗಿಬಿಟ್ಟಿದೆ ಗೊತ್ತಾ? ನಿನ್ನೆ ನಾನು live start M L D ಮಾಡಿದ್ದೀನಿ. ಅದೇ ನನಗೊಂದು ಮೆಸೇಜ್ ಮಾಡಿ ಆಯಿತಾ? ನೀವು ಲೈವ್ ಆನ್ ಮಾಡಿ, ಖಂಡಿತ ಬರ್ತೀನಿ ಇವಾಗ. ನೀವು ಲೈವ್ ಲೈವ್ ಆನ್ ಮಾಡಿ ಆಯಿತಾ? ಮಾಡಿ ಮಾಡಿ, ನಾನು ಖಂಡಿತ ಬರ್ತೀನಿ. ನಾನು ಲೈವ್ ಮುಗಿಸ್ಕೊಂಡು ಆಯಿತಾ, ನಾನು ಖಂಡಿತ ಬಂದು ಸಪೋರ್ಟ್ ಮಾಡ್ತೀನಿ ಆಯಿತಾ? ನಂಗೆ ಬ್ಲೂ ಕೊಟ್ಟಿರಿ. ನೀವು ಲೈವ್ ಮಾಡಿ, ನಾನು ಖಂಡಿತ ಬಂದು ಸಪೋರ್ಟ್ ಮಾಡ್ತೀನಿ. ಐದು ಜನ ಹೈಡಲ್ಲಿದ್ದೀರಾ, ಬನ್ನಿ, ಕಾಮೆಂಟ್ ಹಾಕಿ, ಲೈಕ್ ಕೊಡಿ. ನೀವು ಲೈವ್ ಆನ್ ಮಾಡಿ, ನಾನು ಓಕೆ ಓಕೆ ಹೋಗ ಆನ್ ಮಾಡೋದು. ಇವಾಗ ಆನ್ ಮಾಡಿ, ನಾನು ಖಂಡಿತ ಬರ್ತೀನಿ. ಹೈಡಲ್ಲಿ ಇರಬೇಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ನಾನು ಲೈವ್ ಏನು ಮಾಡ್ತೀನಿ. ಗುಡ್ ಈವ್ನಿಂಗ್ ಅಣ್ಣ. Thank you, thank you ತಂಗಿ. ಗುಡ್ ಮಾರ್ನಿಂಗ್ ತಂಗಿ ಅವ್ವ, ನಿನಗೂ ಅಷ್ಟೇ. ಇವಾಗ ಗುಡ್ ಈವ್ನಿಂಗ್. ಹಾರಾಡು ಹಕ್ಕಿಯ ನೋಡು, ಚಿಲಿಪಿಲಿ ತಾರೆಗಳ ನೋಡು. ಯಾವುದೋ ಒಂದು ಫೋನ್ ಬರ್ತಾ ಇದೆ. F A S P S N ನಲ್ಲಿ ಇಲ್ಲ, ನಾನು ನೋಡ್ಸಲ್ಲ ತಂಗಿಯವ್ವ ಆಯ್ತಾ? ನೀನು ಲೈವ್ ಆನ್ ಮಾಡಿ ಬರ್ತೀನಿ, ಹೋಗು. ಹಾಯ್ ಹಾಯ್ ದೀಪಾ ಸಿಸ್ಟರ್. ಹೋದ್ರು ಹೋದ್ರು, ಬಾಯ್ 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 ಬಾಯ್. ಹೋದ್ರು ಅನ್ಸುತ್ತೆ, ಹೌದು ಹೋದ್ರು. Luck Lakshmi sister, I M I channel. ಹೌದೌದು, thank you. ಇವಾಗ ಬರ್ತೀನಿ, ಲೈವ್ ಆನ್ ಮಾಡಿರ್ತೀರಿ. ಸೂಪರ್, thank you ತಂಗಿ. ಟೂಗೆಲ್ಲ ಯಾವ್ದಪ್ಪ ತಂಗಿ, ಟೂಗೆಲ್ಲ ಲಿಂಕ್ ಹಾಕಿದ್ದೀನಿ, ಜಾಯಿನ್ ಆಗು. Thank you, thank you. ಇನ್ನೊಬ್ಬ ಐಡಲ್. No sis, no sis.
ಹಕ್ಕಿಗಳೆಲ್ಲ ನೋಡಿ, ಇದೇನೋ ಸ್ವಲ್ಪ ಚೆಕ್ ಮಾಡ್ಬೇಕು ನಾನು. ಕೆಲಸ ಮಾಡುತ್ತಿದ್ದೇನೆ, ಹೌದಾ? ಮಾಡ್ಕೊಳ್ಳಿ. ಹೆಂಗವ, ಒಂದು ಕೆಲಸ ಮಾಡಿ, ನೀವು ಆನಲ್ಲೇ ಆನಲ್ಲೇ ಇರಬೇಡಿ, ಏನೇ ಬೇಡ ನನಗೆ. ನೀವು ಫಸ್ಟ್ ಕೆಲಸ ಮಾಡ್ಕೊಳ್ಳಿ, ಆಯಿತಾ? ನೀವು ಫಸ್ಟ್ ಕೆಲಸ ಮಾಡ್ಕೊಳ್ಳಿ. ಫಸ್ಟ್ ನೀವು ಕೆಲಸ ಮಾಡಿ, ಯಾವ್ದಾದ್ರು ಕೆಲಸ ಇದೆಯೋ ಎಲ್ಲ ಕೆಲಸ ಮಾಡ್ಕೊಳ್ಳಿ. ನನಗೆ ಸಪೋರ್ಟ್ ಏನು ಬೇಡ, ಕೆಲಸ ಮಾಡ್ಕೊಳ್ಳಿ ಫಸ್ಟು. ಯಾರ್ಯಾರ ಕೆಲಸ ಇದೆಯೋ ಅವರೆಲ್ಲ ಕೆಲಸ ಮಾಡ್ಕೊಳ್ಳಿ. ನಾವು ಸಪೋರ್ಟ್ ಮಾಡಿ ಅಂತ ಹೇಳಲ್ಲ, ಕೆಲಸ ಮಾಡ್ಕೊಳ್ಳಿ ಫಸ್ಟು. ನಾನು ಲೈವ್ ಎಂಡ್ ಮಾಡಿಬಿಡ್ತೀನಿ, ಆಯಿತಾ? ಕೆಲಸ ಮಾಡ್ಕೊಳ್ಳಿ, ಇಲ್ಲ ನಾನು ಲೈವ್ ಎಂಡ್ ಮಾಡಿಬಿಡ್ತೀನಿ ಅಷ್ಟೇ. ಹಾಡು ಹಕ್ಕಿಯ ನೋಡು, ಚಿಲಿಪಿಲಿ ತಾರೆಗಳ ನೋಡು. ಬಾಯ್ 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 ಬಾಯ್, ಎಲ್ಲರಿಗೂ ಬಾಯ್ ಬಾಯ್.